ಫ್ರೆಂಡ್ಸ್ ನಮಸ್ಕಾರ, KSM ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಿಂದಿನ ಡೇಟ್ ನೋಡೋದಾದರೆ 19 ಡಿಸೆಂಬರ್ 2023. ಇವತ್ತು ಒಟ್ಟು 4 ಸ್ಟಾಕನ್ನು ವಾಚ್ ಮಾಡ್ತಾ ಇದ್ದೆ. ಅದರಲ್ಲಿ ಟಾಟಾ ಪವರಲ್ಲಿ ಮಾತ್ರ ಇವತ್ತು ಟ್ರೇಡ್ ಮಾಡಿದೆ. ಪ್ರತಿದಿನ ನೋಡೋಂಗೆ NMDC ಸ್ಟಾಕನ್ನು ಮೊದಲು ನೋಡೋಣ. ಡಿಸ್ಕ್ಲೈಮರ್ ಏನು ಅಂತಂದರೆ, ಇಂಟರ್ನೆಟ್ ಟ್ರೇಡಿಂಗ್ ಮಾಡೋದು ಮತ್ತು ಆಪ್ಷನ್ಸ್ ಮಾಡೋದು ಒಂದು ಮಾರುಕಟ್ಟೆ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಈ ರಿಸ್ಕನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟನ್ನು ಮಾಡಿ. ಟ್ರೇಡಿಂಗನ್ನು ದಯವಿಟ್ಟು ಬಿಟ್ಬಿಡೋದು ಒಳ್ಳೆಯದು. ಆದರೂ ಸಹ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಬೇರೆ ಒಂದು ಆಪ್ಷನ್ಸ್ ಟ್ರೇಡಿಂಗಿಂತ ಸ್ಟಾಕ್ ಟ್ರೇಡಿಂಗ್ ಒಂದು ರಿಸ್ಕ್ ಕಡಿಮೆ ಅನ್ಬೋದು, ರಿಸ್ಕ್ ಇಲ್ಲ ಅಂತಲ್ಲ. ಅದರಿಂದ ಅದಕ್ಕೋಸ್ಕರ ಮಾಡ್ತಿದ್ದೀನಿ ಹೊರತು ನಾನು ಯಾವುದೇ ಕಾರಣಕ್ಕೂ ಇಂಟ್ರಾಡೇ ಟ್ರೇಡಿಂಗನ್ನು ಪ್ರಮೋಟ್ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಒಂದು NMDC ಸ್ಟಾಕನ್ನು ನೋಡೋದಾದರೆ, ನಿನ್ನೆ ದಿನದ ಒಂದು ಸಪೋರ್ಟ್ ಪ್ರೈಸ್ ಏನಿತ್ತು ಅಂದರೆ ಕ್ಲೋಸಿಂಗ್ ಪ್ರೈಸ್ ಏನಿತ್ತು ಅದನ್ನು ಇವತ್ತು ಸಪೋರ್ಟಾಗಿ ತೊಗೊಂಡು ಇಲ್ಲಿಂದ ಹೋಗಿದೆ ಮೇಲ್ಗಡೆ. ಅದೇ ಥರ ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ರೆಸಿಸ್ಟೆನ್ಸ್ ಫಾರ್ಮ್ ಆಯಿತು. ಇಲ್ಲಿ ನೋಡಿ, ಈ ರೆಸಿಸ್ಟೆನ್ಸನ್ನು ಮತ್ತೆ ಒಂದು ಸಲ ಟೆಸ್ಟ್ ಮಾಡಿ ಇಲ್ಲಿಂದ ಡೌನ್ ಆಗಿದೆ. ಇಲ್ಲಿಂದ ನೋಡೋದಾದರೆ ಇಲ್ಲಿಂದ ಏನಾದರೂ ಡೌನ್ ಹೋಗಿದ್ರೆ, ನಾನು ನೀವೆಲ್ಲ ಡೌನ್ ಹೋಗಿದ್ರೆ ಸಂಜೆವರೆಗೂ ಬಿಟ್ಟಿದ್ರೆ ಓಕೆ, ಇಲ್ಲಿರಲಿ 1.64, 1:1.64 ಸಿಗ್ತಾಯಿತ್ತು. ಒಂದು ಅರ್ಧ ಪರ್ಸೆಂಟ್ ಪ್ರಾಫಿಟನ್ನು ಮಾಡ್ಬೋದಿತ್ತು. ಓಕೆ, ಇಂಥದ್ದೆಲ್ಲ ಕೈ ಹಾಕೋಕೆ ಹೋಗ್ಬೇಡಿ. ರಿಸ್ಕ್ ಜಾಸ್ತಿ ಇದ್ದರೆ ಇಂಟರ್ಡೇ ಟ್ರೇಡ್ ಮಾಡೋದನ್ನು ಬಿಟ್ಬಿಡೋದು ಒಳ್ಳೆಯದು. ನೆಕ್ಸ್ಟು ಪವರ್ ಗ್ರಿಡ್ ಕಾರ್ಪೊರೇಷನ್. ಇಲ್ಲಿ ನೋಡಿ, ಎರಡು ಸಪೋರ್ಟ್ ಇತ್ತು, ಎರಡನ್ನು ಲೈನ್ ಮಾಡಿದ್ದೆ. ಇದನ್ನು ಫಸ್ಟ್ ಒಂದು ಸಲ ಟೆಸ್ಟ್ ಮಾಡಿ ಎರಡನೇ ಸಲ ಇಲ್ಲಿ ರೀಟೆಸ್ಟ್ ಮಾಡ್ತಾಯಿದ್ದೆ. ಹಾಗೂ ಯಾರಾದರೂ ಸ್ಟಾಪ್ ಲಾಸ್ ಕೆಳಗಡೆ ಇಟ್ಟಿದ್ರೆ ಇಲ್ಲಿ ಅವರ ಸ್ಟಾಪ್ ಲಾಸಲ್ಲಿ ಹಿಟ್ ಆಗ್ತಾಯಿತ್ತು. ಇಲ್ಲಿಂದ ಬೈಯಿಂಗನ್ನು ಮಾಡ್ಬೋದಿತ್ತು. ನಾನು ಮಾಡಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದೀನಿ ಅಷ್ಟೇ, ವಾಚ್ ಮಾಡ್ತಾಯಿದ್ದೆ. ಎಲ್ಲ ದಿನ ಎಲ್ಲ ಸ್ಟಾಕಲ್ಲೂ ಅವಕಾಶಗಳಿದ್ದೇ ಇರ್ತವೆ. ಎಲ್ಲವನ್ನು ನೀವು ಹಿಡಿಯೋಕೆ ಹೋದರೆ ಲಾಸಲ್ಲಿ ಹೋಗಿ ಮುಗಿಯುತ್ತೆ. ಅದರಿಂದ ನೀವು ಜಾಸ್ತಿ ದಿನ ಪ್ರಾಕ್ಟೀಸಲ್ಲಿದ್ದರೆ ಯಾವ ಸ್ಟಾಕನ್ನು ತೊಗೋಬೇಕು, ಯಾವ ಸ್ಟಾಕ್ ಬೇಡ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದರಿಂದ ಪ್ರತಿದಿನ ವಾಚ್ ಮಾಡೋದನ್ನು ಕಲೀರಿ. ಕಲಿತಾ ಹೋದಂಗೆ ನಿಮಗೆ ಐಡಿಯಾಸ್ ಬರ್ತಾ ಇರುತ್ತೆ. ನೆಕ್ಸ್ಟು ಗೇಲ್ ನೋಡೋದಾದರೆ ಫಸ್ಟು ಸಪೋರ್ಟ್ ಬ್ರೇಕ್ ಆಯಿತು, ಸ್ಟ್ರಾಂಗ್ ಬ್ರೇಕ್ ಆಯಿತು. ಅದಾದಮೇಲೆ ಎರಡನೇ ಸಪೋರ್ಟ್ ನೋಡಿ ಇಲ್ಲಿದೆ, ಈ ಜಾಗದಲ್ಲಿ ಬಂದು ಕೆಲಸ ಕರೆಕ್ಟಾಗಿದೆ. ಅದೇ ಥರ ಒಂದು ಸಲ ಯಾವಾಗ ಇಲ್ಲೇ ಬೈ ಮಾಡೋದ್ರ ಬದಲು ಒಂದು ಸಲ ನೀವು ವೆಯ್ಟ್ ಮಾಡಿ ಸ್ಟಾಪ್ ಲಾಸನ್ನು ಹಿಟ್ ಮಾಡ್ತಾರಲ್ವ ನೋಡಿ, ಕರೆಕ್ಟಾಗಿ ಸ್ಟಾಪ್ ಲಾಸ್ವರೆಗೂ ಬಂದಿದ್ದಾರೆ. ಇಲ್ಲಿ ನೀವು ಕನ್ಫರ್ಮ್ ಮಾಡ್ಬೋದು, ಇಲ್ಲಿಂದ ಎಂಟ್ರಿ ಕೊಡ್ಬೋದು. ನಾನು ಇದನ್ನು ಟ್ರೇಡ್ ಮಾಡಿರಲಿಲ್ಲ. ನೆಕ್ಸ್ಟು ಟಾಟಾ ಪವರ್. ಟಾಟಾ ಪವರನ್ನು ನೀವು ನೋಡಿ, ಸ್ಟ್ರಾಂಗ್ ಸಪೋರ್ಟ್ ಇತ್ತು. ಅದಾದಮೇಲೆ ಸಪೋರ್ಟ್ ತುಂಬ ದೂರ ಇತ್ತು, ಇಲ್ಲಿದೆ, ಇಲ್ಲೂ ಹಾಕ್ಬೋದಿತ್ತು, ಹಾಕಿರಲಿಲ್ಲ ನಾನು. ಆದರೆ ಏನಾಯಿತು ಅಂತಂದರೆ ನೆಕ್ಸ್ಟ್ ಕ್ಯಾಂಡಲ್ ಒಂದು ಡೋಜಿ ಆಯಿತು. ಸೊ ಡೋಜಿ ಇರೋದ್ರಿಂದ ಕನ್ಫರ್ಮ್ ಆಗಿ ನೆಕ್ಸ್ಟ್ ಕ್ಯಾಂಡಲ್ ಮೇಲ್ಗಡೆ ಬಂದಿರೋದ್ರಿಂದ ಇಲ್ಲಿಂದ ಬೈ ಮಾಡಿದೆ. ನಾನು ಇಲ್ಲಿ ಬೈ ಮಾಡಲಿಲ್ಲ. ಇಲ್ಲಿಂದ ಬೈ ಮಾಡಿದ್ಮೇಲೆ ಬೈ ಮಾಡಿದ್ದಿಲ್ಲಿ ಸ್ಟಾಪ್ ಲಾಸ್ ಇದರ ಕೆಳಗಡೆ ಇತ್ತು.
ಎಕ್ಸಿಟ್ ಆಗಿದ್ದು 336.20 ಪೈಸೆನಲ್ಲಿ, 336.20ರಲ್ಲಿ. ನೋಡಿ, ಈ ಜಾಗದಲ್ಲಿ, ಸರಿ, ಇಲ್ಲಿ ಎಕ್ಸಿಟ್ ಆಗಲಿಲ್ಲ, ಈ ಜಾಗದಲ್ಲಿ ಅದೇ. ಯಾಕಂತಂದರೆ ಒಂದೇ ಜಾಗದಲ್ಲಿ ಸುಮಾರು ಹೊತ್ತಿದ್ರೆ ಅದು ಒಂದು ರೆಸಿಸ್ಟೆನ್ಸಾಗಿ ಕೆಲಸ ಮಾಡ್ಬೋದು, ಸಡನ್ನಾಗಿ ಫಾಲ್ ಆಗ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಎಕ್ಸಿಟ್ ಆದೆ. ಪ್ರಾಫಿಟ್ ನೋಡೋದಾದರೆ 333ರಲ್ಲಿ ಎಂಟ್ರಿ ಆಗಿದ್ದು, ಸಾರಿ 333 ಇಲ್ಲೇ ಆಗಿದ್ದೆ. ಅದಾದಮೇಲೆ 336.20 ಪೈಸೆನಲ್ಲಿ ಎಕ್ಸಿಟ್ ಆದೆ. ಈ ಜಾಗದಲ್ಲಿ ಎಕ್ಸಿಟ್ ಆದೆ. ಒಟ್ಟು 0.95% ಪ್ರಾಫಿಟ್ ಬಂತು. ಕ್ವಾಂಟಿಟಿ ನನಗೆ ತಕ್ಕಂಗೆ ನಾನು ಕ್ವಾಂಟಿಟಿನ ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಪ್ರಾಕ್ಟೀಸ್ ಮಾಡೋದಾದರೆ ನಿಮ್ಮ ಒಂದು ರಿಸ್ಕ್ ಎಷ್ಟಿರುತ್ತೆ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳೋದು ಉತ್ತಮ. ಸ್ಟಾಪ್ ಲಾಸ್ ದೊಡ್ಡದಾಯಿತು, ಆದರೂ ಸಹ ನೋಡೋಣ ಅಂಥೇಳಿ ಕೈ ಹಾಕ್ಬಿಟ್ಟೆ, ಪ್ರಾಫಿಟಲ್ಲೇ ಎಂಡಾಯಿತು. ಫ್ರೆಂಡ್ಸ್, ಇದು ಇವತ್ತಿನ ನನ್ನ ಟ್ರೇಡ್ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದರಿಂದ ನೀವೇನು ಇಂಟ್ರಾಡೇ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಟ್ರೈ ಮಾಡೋದಾದರೆ ನೀವು ಪೇಪರ್ ಟ್ರೇಡ್ ಮಾತ್ರ ಮಾಡಿ, ರಿಸ್ಕನ್ನು ಅರ್ಥ ಮಾಡ್ಕೊಂಡು ಕಲಿಯೋದನ್ನು ಫಸ್ಟ್ ಮಾಡಿ. ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಫ್ರೆಂಡ್ಸ್, ಯಾರಾದರೂ ಹೊಸಬ್ರು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಹೊಸ ವೀಡಿಯೋಗಳು ಆಗಾಗ ಹಾಕ್ತಾ ಇರ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Happy learning.